ಗಲೀಜ್ ಆಗಿರೋ ಸೊಪ್ಪನ್ನ ಹೆಂಗೆ ಸಾಂಬಾರೆಲ್ಲ ಮಾಡ್ಬಿಟ್ಟು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಅಂತ ವಾದಿಸ್ತಾರಲ್ಲ, ಸೊ
ಅಮ್ಮ ಆಗಕ್ಕಾಗಲ್ಲ. ಹೆಸರು ಮುಂದೆ ಅಮ್ಮ ಇದ್ಬಿಟ್ರೆ ಸಾಕಾಗಲ್ಲ. ನನ್ನ ಜೊತೆ ಇರ್ಬೇಕಾದವ್ರೇನೆ ಆ ಕೈ ಬಿಟ್ಬಿಟ್ಟಾಗ ನೀವೆಲ್ಲ ಇದಕ್ಕೂ ತುಂಬಾನೇ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಷ್ಟ್ ಚೆನ್ನಾಗ್ ಕೂತಿತ್ತು ನೋಡಿ ಚಿಟ್ಟೆ ಕಿಟಕಿ ಮೇಲೆ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಡಿಮಾರ್ಟ್ ಇಂದ ಹೆಂಗು ಪರೋಟ ತಂದಿದ್ದೆ, ಮಶ್ರೂಮ್ ಬೇರೆ ಇತ್ತು. ಸೊ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ಳೋಣ ಪರೋಟಾಗೆ ಅಂತ ಎಲ್ಲಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಇದು quick, easy and simple ingredients. ಎಂತ ಚಿಕ್ಕ ಮಕ್ಳು ಕೂಡ ಮಶ್ರೂಮ್ ಗ್ರೇವಿ ಮಾಡ್ಬಿಡ್ತಾರೆ. ಸೊ ನಾನು ಕೂಡ ಸಿಂಪಲ್ ಆಗಿ ಬೇಗ ಬೇಗ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದಕ್ಕೊಂದು ಕಮೆಂಟ್ ಬಂದಿತ್ತು, ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗಿದ್ರಿ ನೀವು, ಯಾಕೆ, ಏನು, ಏನಾಯ್ತು ಅದೆಲ್ಲ ಹೇಳ್ತೀನಿ ನಮ್ಮ ಹತ್ರ ಅಂತ ಹೇಳಿದ್ರಿ, ಬಟ್ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ ಯಾಕೆ ಅಂತ. ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡಿದೆ, ಇಲ್ಲ ಸಿಸ್ಟರ್ ಸಡನ್ ಆಗಿ ಹೇಳಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕು, ಹೇಳ್ತೀನಿ ಅಂತ. ಖಂಡಿತ ನಾನು ಈ ವಿಷಯ ಹೇಳ್ಬೇಕು ಅಂತಂದ್ರೆ ನಿಮಗೆ ಫಸ್ಟಿಂದ ಏನೇನೆಲ್ಲ ಆಯ್ತು ಅದನ್ನ ಹೇಳಲೇಬೇಕು ನಾನು ನಿಮ್ಮ ಹತ್ರ. ಯಾಕೆ ಅಂದ್ರೆ ನನಗೆ ಉಪಯೋಗ ಆಗುತ್ತೆ, ನನಗೆ ಯೂಸ್ ಆಗುತ್ತೆ, ಒಳ್ಳೇದಾಗುತ್ತೆ ಅಂದ್ರೆ ಇನ್ನೂ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ಮತ್ತೆ ಇನ್ಫಾರ್ಮೇಟಿವ್ ಆಗಿದೆ ಈ ಒಂದು ವಿಚಾರ. ಸೊ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೊಂತೀನಿ. ಸೊ ಸ್ವಲ್ಪ ಟೈಮ್ ತಗೋತಾ ಇದ್ದೀನಿ ನಾನೇನೆ. ಸೊ ಮಶ್ರೂಮ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಇನ್ನು ಈ ಕಡೆ ಮಟನ್ ತಂದಿದ್ದಾರೆ, ಮಟನ್ ಸಾಂಬಾರ್ ಮಾಡ್ತೀನಿ. ಇದೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಫಸ್ಟು ನನಗೆ ಸ್ವಲ್ಪ ತಿಂಡಿ ರೆಡಿ ಆಗ್ಬಿಟ್ರೆ ನೋಡಿ, ಇದು ಕಂಪ್ಲೀಟು ನೀರೆಲ್ಲ ಬರಬೇಕು. ಅದಾದ್ಮೇಲೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ತೀನಿ. ಅರಿಶಿನ ಉಪ್ಪು ಹಾಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಅಲ್ವಾ, ಖಾರ ಆಗ್ಬಿಡುತ್ತೆ. ಆ್ಯಂಡ್ ಸ್ವಲ್ಪ ಗರಂ ಮಸಾಲ ಸಾಕು, ಇಷ್ಟೇ. ಇದೇ ಚೆನ್ನಾಗಿರುತ್ತೆ ಗ್ರೇವಿ ತಿನ್ನೋದಕ್ಕೆ. ಮಸಾಲೆ ಆ ಥರ ಎಲ್ಲ ಏನೂ ಹಾಕಲ್ಲ ನಾನು. ಸಡನ್ನಾಗಿ ಬೇಗ ಮಾಡ್ಕೋಬೇಕು ಅಂತ ಹೇಳುವಾಗ ಸಾಕು ಇಷ್ಟು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ. ನೋಡಿ ಎಷ್ಟು ಸೌಂಡ್ ಬರ್ತಾ ಇದೆ, ನನ್ನ ಮಗಳು ಮಾಡಿ ಮೇಲೆ ಆಟ ಆಡ್ತಾ ಇದ್ದಾಳೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡೋದು. ಇದು ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಬೇಕು. ಸ್ವಲ್ಪ ನೀರು ಹಾಕೊಂತೀನಿ, ಗ್ರೇವಿ ಟೈಪ್ ಬೇಕಲ್ವಾ ಅದಕ್ಕೆ. ಬೇಕಿದ್ರೆ ಮೆಣಸು ಹಾಕೊಬೋದು, ಮೆಣಸು ಪೌಡರ್ ಹಾಕೊಬೋದು. ನಾನು ಲಾಸ್ಟಲ್ಲಿ ಉಪ್ಪು ಖಾರ ನೋಡಿ ಬೇಕಿದ್ರೆ ಹಾಕೊಂತೀನಿ. ತುಂಬಾ ಸ್ಪೈಸ್ ಆಗಿ ಹೋಗುತ್ತೆ ಪೆಪ್ಪರ್ ಹಾಕೊಂಡ್ರೆ. ಮಶ್ರೂಮು ಬೇಯಕ್ಕೆ ಇಟ್ಟಿದ್ದೀನಿ.
ಆ್ಯಕ್ಚುಲಿ ಮಟನ್ ತಂದಿದ್ರು, ಚಿಕನ್ ತರಬೇಕಾ ಅಂತ ಕೇಳಿದ್ರು ನಮ್ಮಪ್ಪ. ಬೇಡ ಅಂತ ಹೇಳ್ಬಿಟ್ಟು ಮಶ್ರೂಮೇ ಇತ್ತಲ್ವಾ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲೇನೆ ಪರೋಟ ತಂದಿದ್ದೆ ಡಿಮಾರ್ಟಿಂದ, ಅದನ್ನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದೆಲ್ಲ ಆದಮೇಲೆ ಸಾಂಬಾರು ಪ್ರಿಪೇರ್ ಮಾಡ್ತೀನಿ. ಭಾನುವಾರ ಅಂತಂದರೆ ಒಂದು ಪೀಸ್ ನಾನ್ ವೆಜ್ ತಿಂದಿಲ್ಲ ಅಂದರೆ ನಾನ್ ವೆಜ್ ಅವ್ರಿಗೆ ಸಮಾಧಾನನೇ ಆಗಲ್ಲ. ಅದು ಭಾನುವಾರ ಅಂತಲೇ ಅನ್ಸ್ಕೊಳಲ್ಲ ಬಿಡಿ ಅದು. ನಾನು ಎಷ್ಟೋ ಸಲ ಅನ್ಕೊತೀನಿ, ಇಲ್ಲ ಅವಾಯ್ಡ್ ಮಾಡಬೇಕು ನಾನ್ ವೆಜ್ನ ಅಂತ ಅಂದ್ಬಿಟ್ಟು. ಹೆಂಗಾಗೋಗ್ಬಿಟ್ಟಿದ್ದೀನಿ ಅಂತಂದರೆ ನಾನು ಸೋಮವಾರ ಗುರುವಾರ ಬಿಟ್ಟು ಎಲ್ಲ ವಾರನೂ ಒಂದೊಂದು ಪೀಸ್ ಆದರೂ ಬಾಯಿಗಿಡಬೇಕು ಹಂಗಾಗೋಗಿದೆ. ಮದುವೆ ಆದ್ಮೇಲೂ ಅಷ್ಟೇ, ಶನಿವಾರ ತಿಂತಾ ಇರಲಿಲ್ಲ ನಮ್ಮ ಅಪ್ಪನ ಮನೇಲಿ, ನಾನು ಶನಿವಾರ ತಿಂತಾ ಇರಲಿಲ್ಲ. ಅಲ್ಲಿ ನನ್ನ ಹಸ್ಬೆಂಡು ಶನಿವಾರ ತಿನ್ನೋ ತಿನ್ನೋರು. ಸೊ ಅವರಿಂದ ನನಗೂ ರೂಢಿ ಆಗ್ಬಿಟ್ಟಿತ್ತು ಶನಿವಾರ ತಿನ್ನೋದು. ಹಂಗಾಗಿ ಸೋಮವಾರ ಸೋಮವಾರ ಒಂದು ದಿವಸ ಬಿಟ್ಟು ಮದುವೆ ಆದ್ಮೇಲೆ ಎಲ್ಲ ವಾರನೂ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಮಗ ಹುಟ್ಟಿದ್ಮೇಲೆ ಗುರುವಾರ ತಿನ್ನಲ್ಲ ನಾನು, ಗುರುವಾರ ತಿನ್ನಲ್ಲ ಗಂಡು ಮಗು ಆದ್ರೆ ಅಂತ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ದೆ ಅಲ್ವಾ, ಅದು ತಿನ್ನಲ್ಲ. ಅದು ಅದು ಬಿಟ್ಟು ಅಪಾರ್ಟು ಬೇರೆ ದಿವಸ ಎಲ್ಲ ತಿನ್ನಂಗೆ ಆಗ್ಬಿಟ್ಟಿದೆ. ಬಟ್ ಅವಾಯ್ಡ್ ಮಾಡ್ತಾ ಇದ್ದೀನಿ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಟ್ ಆದ್ರೂ ಸ್ವಲ್ಪ ನನಗೆ ನಾನ್ ವೆಜ್ ಇಷ್ಟ ನನಗೆ. ಹಂಗಾಗಿ ಇನ್ನೊಂದೇನು ಅಂತಂದರೆ ನನ್ನ ಗಂಡನೂ ನನಗೆ ತುಂಬ ರೂಢಿ ಮಾಡಿಬಿಟ್ಟಿದ್ರು, ಆಚೆ ಹೋಗು ತಿನ್ಸು ಕರ್ಕೊಂಡು ಬಾ, ಆಚೆ ಹೋಗು ತಿನ್ಸು, ಹಿಂಗೆ ರೂಢಿ ಮಾಡಾಕ್ಬಿಟ್ಟಿದ್ರು. ನನ್ನ ಮಗಳು ನನ್ನ ಮಗಳಿಗೂ ಹಂಗೆ ಕರ್ಕೊಂಡು ಹೋಗ್ತಾ ಇದ್ವಲ್ವಾ, ಸೊ ಅದು ಹಂಗೆ ರೂಢಿ ಆಗ್ಬಿಟ್ಟಿದೆ. ಅದು ಬಾಯ್ಲ್ ಆಗ್ತಾ ಇದೆ. ಪರೋಟ ಮಾಡ್ತೀನಿ ಇವಾಗ, ಟಿಫನ್ಗೆ ಪರೋಟ ಮಾಡಿಬಿಡ್ತೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಪ್ರಿಪೇರ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಎಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ ಪೌಡರ್ಸ್ ಎಲ್ಲ. ನೋಡಿ ಇನ್ನು ಎಷ್ಟು ಪೌಡರು, ಸಾಂಬಾರು ಪೌಡರ್ ಅಂತೆ, ಗರಂ ಮಸಾಲ, ಚಿಲ್ಲಿ ಪೌಡರು ಏನೇನೋ ಮುಕ್ಕಿದೆ, ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಇದಾಗಿದ ತಕ್ಷಣ ನೆಕ್ಸ್ಟು ಇದೆಲ್ಲ ಪ್ರಿಪೇರ್ ಮಾಡ್ಕೊತೀನಿ. ಇನ್ನೊಂದೇನಪ್ಪ ಅಂತಂದರೆ ನನ್ನ ಮಗಂದು ರಾಗಿ ಸರಿ ಖಾಲಿ ಆಗ್ಬಿಟ್ಟೈತೆ. ಅಮ್ಮ ಹೋದ್ಮೇಲೆ ಮಾಡ್ಕೊಂಡಿದ್ದೆ ಅಲ್ವಾ ರಾಗಿ ಸರಿನ, ಅದು ಒಂದು ತಿಂಗಳು ಒಂದೂವರೆ ತಿಂಗಳೇನೋ ಬಂತು ಅಷ್ಟೇ. ತಿರ್ಗಾ ಮಾಡ್ಬೇಕು ಇವಾಗ ನಾನು. ಅಮ್ಮ ಇದ್ದಿದ್ರೆ ದೇವ್ರಾಣೆಗೂ ಒಂದು ವಾರಕ್ಕೆ ಮುಂಚೆನೆ ಎಲ್ಲ ಪ್ರಿಪೇರ್ ಮಾಡಿರೋರು, ಖಾಲಿ ಆಗುತ್ತೆ ಅನ್ನೋವಾಗ. ಬಟ್ ಇವಾಗ ಯಾರು ಮಾಡ್ಕೊಡೋರು ಇಲ್ಲ, ಯಾರೂ ಇಲ್ಲ. ಅಮ್ಮ ಇರಬೇಕಿತ್ತು ಅನ್ಸುತ್ತೆ ನಿಜವಾಗ್ಲೂ. ಎಲ್ಲರೂ ಅಮ್ಮ ಆಗಕ್ಕಾಗಲ್ಲ. ಹೆಸರು ಮುಂದೆ ಅಮ್ಮ ಇದ್ಬಿಟ್ರೆ ಸಾಕಾಗಲ್ಲ, ಅಮ್ಮನ ಸ್ಥಾನ ಯಾರ ಕೈಲೂ ತುಂಬಕ್ಕಾಗಲ್ಲ, ನಿಜ ಹೇಳ್ತೀನಿ.
ಈ ಕಡೆ ಮಶ್ರೂಮ್ ಗ್ರೇವಿ ರೆಡಿ ಆಗ್ತಾ ಇತ್ತು. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕೊಂಡಿದ್ದೆ ಗ್ರೇವಿ ಬೇಕು ಅಂತ ಹೇಳಿ. ಚೆನ್ನಾಗಿ ಬಂದಿತ್ತು. ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ ಅಂತಂದರೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಇಲ್ಲ ಪೆಪ್ಪರು ಕೂಡ ಹಾಕೊಳ್ಬೋದು, ಅದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಆಯಿತಾ. ನಾನು ಈ ಪರೋಟ ತಂದ್ಬಿಟ್ಟು ಇದೇನಪ್ಪ ಇಷ್ಟು ಚಿಕ್ಕ ಚಿಕ್ಕದಾಗಿದೆ ಅಂತ ನೋಡ್ತಾ ಇದ್ದೆ, ಇದು ಯಾರಿಗೆ ಸಾಲುತ್ತೆ ಅಂತ ಅಂದ್ಬಿಟ್ಟು. ನಾವು ದೊಡ್ಡೋರು ಇದು ಮೂರಲ್ಲ ಐದು ತಿಂದರೂ ನಮಗೆ ಸಾಕಾಗಲ್ಲ. ಅದೇ ಪರೋಟನ ದೊಡ್ಡ ದೊಡ್ಡ ಸೈಜ್ ತಂದರೆ ಒಂದು ಅಥವಾ ಎರಡು ತಿಂದ್ರೂ ಹೊಟ್ಟೆ ತುಂಬಿಡುತ್ತೆ ಅಲ್ವಾ. ನಾನು ತುಪ್ಪದಲ್ಲಿ ಬೇಯಿಸ್ಕೊತಾ ಇದ್ದೆ. ಆ್ಯಂಡ್ ಕಂಪ್ಲೀಟ್ ರೆಡಿ ಆಯಿತು ಪರೋಟ ಮತ್ತು ಗ್ರೇವಿ ಕಾಂಬಿನೇಷನ್ ಚೆನ್ನಾಗಿತ್ತು. ಇದು ಪನ್ನೀರು, ಚಿಕನ್ನು ಏನಿದ್ರು ಪರೋಟಾಗೆ ಕಾಂಬಿನೇಷನ್ ಚೆನ್ನಾಗೇ ಇರುತ್ತೆ. ಬದನೆಕಾಯಿ ಎಣ್ಗೊಜ್ಜು ಅಲ್ವಾ. ಸೊ ಈ ಕಡೆ ನನ್ನ ಮಗನಿಗೆ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ ಅವನಿಗೆ, ಅದರಲ್ಲೇ ಕಿಚಡಿ ಟೈಪ್ ಮಾಡಿಕೊಟ್ಟೆ, ತಿಂದ. ರಾಗಿ ಸರಿ ಮಾಡಬೇಕು ಅಂತಂದರೆ ಇವಾಗ ಬಿಸಿಲು ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂಗಡಿಯಿಂದ ತರೋದಾ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ಕಡೆ ನಾಟಿ ಸ್ಟೈಲಲ್ಲಿ ನಾನು ಮಟನ್ ಮಾಡ್ಕೊಳ್ಳೋಣ, ಮಟನ್ ಸಾಂಬಾರು ಅಂತ ಹೇಳಿ ಪ್ರಿಪೇರ್ ಮಾಡಿದ್ದೀನಿ. ಇದೇನು ನಾನು ಫ್ರೈ ಮಾಡ್ಕೊಂಡಿಲ್ಲ, ಫಸ್ಟಿಗೆ ಡೈರೆಕ್ಟು ನಾನು ಹಾಗೆ ಮಿಕ್ಸಿಗೆ ಹಾಕೊಂಡಿದ್ದೀನಿ. ನೋಡಿ ಈ ಕಲರ್ ಬಂತು. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ. ಇವಾಗ ನಾನು ಡೈರೆಕ್ಟ್ ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಬೇಕಿದ್ರೆ ಹಾಕ್ಕೊಳ್ಬೋದು. ಇವಾಗ ಮಸಾಲೆ ಡೈರೆಕ್ಟ್ ಹಾಕ್ತೀನಿ, ಹಸಿ ಸ್ಮೆಲ್ ಹೋಗಬೇಕಲ್ಲ, ಇವಾಗ ನಾನು ಫಸ್ಟೇ ಫ್ರೈ ಮಾಡ್ಕೊಂಡಿಲ್ಲ, ಸೊ ಅದಕ್ಕೆ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿ ಮಾಡಿಬಿಟ್ಟು ಅದಾದಮೇಲೆ ಮಟನ್ ಹಾಕೋವಂಥದ್ದು. ಮಟನ್ನ ಮಿಕ್ಸ್ಡ್ ಏನೋ ಮಟನ್ ಕೊಟ್ಟಿದ್ರು, ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ನಾನು ಮಿಕ್ಸ್ಡ್ ಮಟನ್ ಹೆಂಗಿರುತ್ತೋ ಏನೋ ಅಂತೆಲ್ಲ ಅನ್ಕೊತಾ ಇದ್ದೆ, ನೀವು ಹಾಗೆ ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಕಂಪ್ಲೀಟ್ ಹಿಡಿಬೇಕು, ಆ ಮಸಾಲೆಗೆ ಹಿಡಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಫ್ಲೇವರ್ ಅಲ್ಲ, ಅದು ತಿನ್ನೋದಕ್ಕೂ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದೆ ನಾನು, ನಾಟಿ ಸ್ಟೈಲು ಅಂತ ಹೇಳಿ. ಸ್ವಲ್ಪ ಅರಿಶಿನ, ಕಲ್ಲುಪ್ಪು, ಅದೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಬೇಕು ಅಲ್ವಾ, ಹಾಗಾಗಿ. ಸೊ ಇದು ಕಂಪ್ಲೀಟ್ ಬಾಯ್ಲ್ ಆಗೋವರೆಗೂ ನಾನು ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದೆ. ಈ ಸೈಡು ಇನ್ನೂ ಒಂದು ಮಸಾಲೆ ಮಾಡ್ಕೊಳ್ಳೋಣ ಅಂತ ಅದೇ ಮಿಕ್ಸಿಗೆ ಸ್ವಲ್ಪ ಟೊಮೊಟೊ, ಕಾಯಿ ತುರಿ, ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೆ, ಸ್ವಲ್ಪ ಗಸಗಸೆನೂ ಹಾಕ್ಕೊಂಡೆ. ಅದು ಬಿಟ್ಟು ಬೇರೆ ಇನ್ನೇನು ಯೂಸ್ ಮಾಡಿಲ್ಲ ನಾನು. ನೋಡ್ತಾ ಇರ್ಬೋದು, ಕಡಲೆನೂ ಹಾಕ್ಕೊಂಡ್ಲಿಲ್ಲ ನಾನು, ಚಿಲ್ಲಿ ಪೌಡರು ಹಾಕ್ಕೊಂಡ್ಲಿಲ್ಲ, ಯಾಕಂದರೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ದೆ ನಾನು ಆಲ್ರೆಡಿ. ಸೊ ನೋಡಿ ಇವಾಗ ಸ್ವಲ್ಪ ಕಸೂರಿ ಮೆಥಿ ಫ್ಲೇವರ್ಗಿರಲಿ ಅಂತ ಹೇಳಿ ಹಾಕ್ಕೊಂಡೆ. ಪುದೀನನೂ ಕೂಡ ಹಾಕೊಳ್ಬೋದು, ಇಲ್ಲ ಮೆಂತ್ಯ ಸೊಪ್ಪು ಏನಿದ್ರು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಏನು ಸ್ಪಾಯ್ಲ್ ಆಗಲ್ಲ. ಆ್ಯಂಡ್ ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಕುದಿ ಎಲ್ಲ ಬರ್ಸ್ಬೇಕು.
ಎಷ್ಟು ಬೇಕೋ ಅಷ್ಟು ಸಾರು ಕನ್ಸಿಸ್ಟೆನ್ಸಿಗೆ ನೀರು ಹಾಕೊಂಡೆ ನಾನು. ನಮ್ಮ ಮನೇಲಿ ಇವಾಗ ಇಬ್ರು ತಿಂತಾರೆ. ನಮ್ಮ ನನ್ನ ಮಗಳೇನು ಅಷ್ಟು ಇಷ್ಟು ತಿನ್ನಲ್ಲ. ಒಂದು ಏನಿಲ್ಲ ಅಂದ್ರೂ ಏಳು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೂಗ್ಲಿ ಬೇಯ್ಲಿ ಅಂತ ಹೇಳ್ಬಿಟ್ಟು ಮ ನನ್ನ ಮಗಳು ತಿಂದ ಸ್ವಲ್ಪ ಸಾಫ್ಟ್ ಆಗಿರ್ಲಿ ಅಂತ ಹೇಳಿ. ನನ್ನ ಮಗ ಅಂತೂ ಮುಟ್ಟೋದೇ ಇಲ್ಲ. ಅವನ್ನ ಯಾವಾಗ ತಿಂತಾನೆ ಅದನ್ನು ಗೊತ್ತಿಲ್ಲ ನನಗೆ. ಸೊ ನಾನೇನು ಬಲವಂತ ಮಾಡೋದಕ್ಕೆ ಹೋಗಲ್ಲ ಅವನಿಗೆ. ಆ್ಯಂಡ್ ನೋಡಿ, ಸೂಪರಾಗಿ ರೆಡಿ ಆಗಿತ್ತು ಮಟನ್ ಸಾಂಬಾರು. ಟೇಸ್ಟ್ ವೈಸು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಟ್ರೈ ಮಾಡಿ ನೀವು ಸಹ, ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಈ ಕಡೆ ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು ಗಾರ್ಡನಲ್ಲಿ, ಅದನ್ನೆಲ್ಲ ಕಿತ್ಕೊಂಡು ಇಟ್ಕೊತಾ ಇದ್ದೆ, ಪೂಜೆಗೆ ಬೇಕಾಗುತ್ತೆ ಅಂತ ಹೇಳಿ. ಯಾಕೆಂದರೆ ಆ ರೋಸು ಸ್ವಲ್ಪ ಪೆಟಲ್ಸ್ ಎಲ್ಲ ಉದುರುತ್ತಾ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಬೇಗ ಕಿತ್ತು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳು ಎಲ್ಲ ಕಿತ್ಬಿಟ್ಟು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊತೀವಿ. ಸೊ ಹೂವು ಅದು ಬಂದಂಗೆ ಬಂದಂಗೆ ಫ್ರಿಜ್ಜಲ್ಲಿ ಹಾಕಿ ಹಾಕಿ ಬೇಕಾಗುತ್ತೆ ಅಂತ ಹೇಳಿ.
ಇವಾಗ ಮಳೆಗಾಲ ಆಗಿರೋದ್ರಿಂದ ಸೊಪ್ಪೆಲ್ಲ ಇಲ್ಲೇ ಅಕ್ಕಪಕ್ಕ ಎಲ್ಲ ಬಿಟ್ಟಿದೆ, ಎಲ್ಲಾರ್ ಮನೆ ಹತ್ರನೂ ಬಿಡುತ್ತೆ. ಬಟ್ ಇವಾಗ ತೋರಿಸ್ತೀನಿ ಬನ್ನಿ ನಿಮ್ಗೆ ಏನೇನ್ ಸೊಪ್ಪು ಬಿಟ್ಟಿದೆ ಅಂತ. ಫಸ್ಟ್ ತೋರಿಸ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು. ನೋಡಿ, ಇದು ನಮ್ಮ ಮನೆ ಮುಂದೆಗಡೆ, ಇದು ಆಕ್ಚುಲಿ ಮೋರಿ, ಇದು ಕಂಪ್ಲೀಟ್ ಮೋರಿ. ನೀವೇ ತೋ ನೋಡ್ತಾ ಇರ್ಬೋದು, ಇಲ್ಲಿ ಒಂದಲ್ಗ ಸೊಪ್ಪು ಬಿಟ್ಟಿದೆ ನೋಡಿ. ಆಮೇಲೆ ಅಣ್ಣೆ ಸೊಪ್ಪುನು ಸಹ ಬಿಟ್ಟಿದೆ, ಸೆಂಟ್ರಲ್ ತೋರಿಸ್ತೀನಿ ನೋಡಿ. ಒಂದಲ್ಗ ಸೊಪ್ಪು ಇದು ಮಕ್ಳಿಗೆ ಚಟ್ನಿ ಮಾಡ್ಕೊಟ್ರೆ ಜ್ಞಾಪನ ಶಕ್ತಿಗೆ ತುಂಬಾ ಒಳ್ಳೇದು ಅಂತಾರೆ. ಮ್ಯಾಟ್ರಿಗ್ ಬರ್ತೀನಿ ರೀ. ನೋಡಿ, ಇಲ್ಲಿ ಅಣ್ಣೆ ಸೊಪ್ಪು ಸಹ ಬಿಟ್ಟಿದೆ, ಫುಲ್ಲು ಲೈನ್ ಕದೆ. ಮೋ ಬಟ್ ಮೋರಿ ಇದು, ಇಲ್ಲಿ ಯಾರೇನು ಗಲೀಜ್ ಮಾಡಲ್ಲ, ಏನು ಇಲ್ಲ, ಬಟ್ ಮೋರಿ ಇದು ಆಯ್ತಾ. ಬಟ್ ನಾನ್ ಹೇಳೋದೇನು ಅಂದ್ರೆ, ಎಷ್ಟೋ ಜನ ಬಂದು ನೋಡಿ, ನಮ್ಮ ಮನೆ ಅಂದ್ರೆ ಎದುರುಗಡೆನೆ, ಎಷ್ಟೋ ಜನ ಬಂದು ಇಲ್ಲಿ ಕಿತ್ಕೊಂಡ್ ಹೋಗ್ತಾರೆ. ಮೋರಿ ನೀರೆಲ್ಲ ಹೋಗ್ತಾ ಇರುತ್ತೆ, ಸೊಳ್ಳೆ ಆಳು ಮೂಳು ಎಲ್ಲ ಇರುತ್ತೆ. ಬಂದ್ರೆ ಹಬ್ಬಬ್ಬ ಅಂದ್ರೆ ಮೇಕೆ, ಹಸು, ಮತ್ತೇನಾದ್ರೂ ನಾವು ನಾಯಿಗೆ ಏನಾದ್ರು ಊಟ ಗೀಟ ಏನಾದ್ರು ಹಾಕ್ದಾಗ ಆ ಈ ಸೈಡ್ ಹಾಕೊಂತೀವಿ ನಾಯಿಗೆ. ಬಟ್ ಹೆಂಗಾದ್ರೂ ಮನ್ಸ್ ಬರುತ್ತೆ ಇಲ್ಲಿ ಬಂದು ಕಿತ್ಕೊಳ್ಳೋದಿಕ್ಕೆ ಅಂತ ನಂಗೆ ಅರ್ಥನೇ ಆಗಲ್ಲ. ನಾನು ಹಂಗೂ ಬಾಯ್ ಬಿಟ್ಟು ಹೇಳ್ಬಿಡ್ತೀನಿ, ಅಯ್ಯೋ ಅಲ್ಲೆಲ್ಲ ಗಲೀಜಿರುತ್ತೆ, ಹೆಂಗ್ ಕಿತ್ಕೋತೀರಾ ಏನು ಎತ್ತ ಅಂತ ಅನ್ಬಿಟ್ಟು. ಬಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಮೋರಿಲ್ ಕಿತ್ಕೊಂಡ್ ಹೋಗಿ ಮಾಡೋದು ಟೇಸ್ಟ್ ಚೆನ್ನಾಗಿರುತ್ತಾ ಅಂತ ನಾನು ನಗೋದು ಡೈಲಿ. ತುಂಬಾ ಒಳ್ಳೇದಂತೆ ಆಕ್ಚುಲಿ ಇದು ಆಯ್ತಾ. ಆಮೇಲೆ ಇನ್ನೊಂದೇನ್ ವಾದಿಸ್ತಾರೆ ಅಂತಂದ್ರೆ, ನೀನೇನ್ ನೋಡಿರ್ತೀಯನಮ್ಮ, ನೀನು ಆಚೆಗಡೆ ಹೋಯ್ತೀಯಾ, ಸೊಪ್ಪು ಎಲ್ಲ ತಗೊಂತೀಯ, ಅವಾಗ ಇಂಥ ಇಂಥ ಜಾಗದ ಜಾಗದಲ್ಲೇನೆ ಸೊಪ್ಪು ಕಿತ್ಕೊಂಬಂದ್ ಮಾರ್ತಾ ಇರ್ತಾರೆ, ಇಲ್ಲಾದ್ರೂ ಕಣ್ಣು ಎದುರುಗಡೆ ಇದೆ ಅಂತಾರೆ. ಬಟ್ ನನಗೆ ಅದೇನೋ ಚೆನ್ನಾಗಿ ಬೆಳ್ದಿರೋ ಜಾಗದಲ್ಲಿ ಕಿತ್ಕೊಂಬಂದ್ ಸಾಂಬಾರ್ ಮಾಡ್ಬೇಕು ಅಂತ ಹೇಳಿ. ಆಮೇಲೆ ಇನ್ನ ಒಂದ್ ಕಡೆ ತೋರಿಸ್ತೀನಿ ಬನ್ನಿ. ಇನ್ನೊಂದ್ ಕಡೆ ಇದೆ ಇಲ್ಲಿ. ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಖಾಲಿ ಜಾಗ ಇದೆಯಲ್ಲ ಇಲ್ಲಿ, ಇಲ್ಲಿ ನಾವೇನ್ ಹಾಕೋದಕ್ ಹೋಗಿಲ್ಲ ನೋಡಿ. ಈ ಸೊಪ್ಪು ಏನು ಅಂತ ಗೊತ್ತಿಲ್ಲ ನನ್ಗೆ. ಇದನ್ನು ಸಾಂಬಾರ್ಗ್ ಹಾಕ್ತಾರೆ, ಇದನ್ನು ಕಿತ್ತುತ್ತಾ ಇರ್ತಾರೆ ಬಂದು. ಈ ಸೊಪ್ಪುಗಳು ನೋಡ್ಬಿಟ್ರೆ ಸಾಕು, ಸೀಸನ್ ಅಲ್ವಾ ಬೇರೆ ಇದು. ನೋಡಿ ಇದೇನ್ ಸೊಪ್ಪು ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಬಟ್ ಇಲ್ಲೇನು ಗಲೀಜ್ ಅಂತ ಆಗಲ್ಲ, ಹಸು ಓಡಾಡುತ್ತೆ ಅಷ್ಟೇ. ಅಂಡ್ ಈ ಕಡೆನೂ ಸ್ವಲ್ಪ ಇದೆ. ನಮ್ಮ ಅಪ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ರು ಇಲ್ಲೆಲ್ಲ. ಅಲ್ಲ ಕಿತ್ಕೊಂಡ್ಲಿ ನನ್ಗೇನಿಲ್ಲ, ಬಟ್ ಗಲೀಜ್ ಆಗಿರೋ ಸೊಪ್ಪನ್ನ ಹೆಂಗೆ ಸಾಂಬಾರೆಲ್ಲ ಮಾಡ್ಬಿಟ್ಟು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಅಂತ ವಾದಿಸ್ತಾರಲ್ಲ, ಸೊ ಅದಕ್ಕೆ ಬೇಜಾರು ನನ್ಗೆ ನಿಜಕ್ಕೂನು. ಬೇಜಾರಂತ ಅಲ್ಲ, ಬಟ್ ಚಪ್ಲಿನ ಕಾಲ್ಗೆ ಹಾಕೊಳ್ಳೋ ಚಪ್ಲಿನ ಶೋರೂಮ್ ಅಲ್ಲಿ ಇಟ್ಟಿರ್ತಾರೆ. ಈ ಸೊಪ್ಪನ್ನೆಲ್ಲ ನೋಡಿ ಏನೋ ಜನ ಚೇಂಜೇ ಆಗಲ್ವೇನೋ ಅಂತ ಅನ್ನಿಸ್ಬಿಡುತ್ತೆ ನಿಜವಾಗ್ಲೂನು ನೋಡ್ತಾ ಇದ್ರೆ. ಏನ್ ಹೇಳೋದು? ಏನಪ್ಪಾ ಬೋಬೋವಾ ಬೋಬೋವಾ ಬೋಬೋ ಪಚಂತ. ಇದು ನಮ್ ಪ್ರಣವಿ ಮನೆ ಹತ್ರ ಇರುತ್ತೆ ಯಾವಾಗ್ಲೂ. ನಮ್ ಪ್ರಣವಿ ಬಾಡಿ ಗಾರ್ಡ್ ಇದು. ನಾವ್ ಎಲ್ಲೇ ಹೋದ್ರುನು, ನನ್ ಪ್ರಣವಿನ್ ಕರ್ಕೊಂಡ್ ಎಲ್ಲೇ ಹೋದ್ರುನು ನಮ್ ಹಿಂದೆ ಬರುತ್ತೆ ಇದು. ಪ್ರೊಟೆಕ್ಷನ್ ನಮ್ಗೊಂಥರ. ಅದಕ್ಕೆ ಹೇಳೋದು ನಾಯಿಗಿರೋ ನಿಯತ್ತು ಮನುಷ್ಯರಿಗಿರಲ್ಲ ಅಂತ ಹೇಳ್ಬಿಟ್ಟು. ಎರಡ್ ಸಲಿ ಊಟ ಹಾಕಿದ್ದು ನಾಯಿಗೆ ನೋಡಿ, ಅಲ್ಲೂ ಕುತ್ಕೊಳ್ಳುತ್ತೆ, ಅವ್ರ ಮನೆ ಹತ್ರನೂ ಕುತ್ಕೊಳ್ಳುತ್ತೆ ಹೋಗಿ, ಇಲ್ಲಿ ನಮ್ಮ ಮನೆ ಮುಂದೆನೂ ಬಂದ್ ಕುತ್ಕೊಳ್ಳುತ್ತೆ. ನೆನ್ ನೆನೀತ್ಯ ನಾಯಿ ಯಾವತ್ತೂನು. ಬಟ್ ಅದಕ್ಕೆ ಕೋಪ ಬರ್ಸಿದ್ರೆ, ಆ ಕೀಟ್ಲೆ ಗೀಟ್ಲೆ ಮಾಡಿದ್ರೆ ಬಾಯ್ ಹಾಕೋದಂತೂ ಗ್ಯಾರಂಟಿ, ಅದು ಕಚ್ಚೋದಂತೂ ಗ್ಯಾರಂಟಿ. ಹ್ಮ್ ಹತ್ತು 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 ಪೀಸಾಗ್ ಹತ್ಕೊಂಡ್ ಹೋಗ್ತಾ ಇರ್ತಾನೆ ಮಾಡಿ ಮೇಲೆ. ನೋಡ್ಕೊಂಡಿಲ್ಲ ಅಂತಂದ್ರೆ ಹತ್ಬಿಟ್ ಮೇಲೆ ಹೋಗಿರ್ತಾನೆ. ನಡಿಯಪ್ಪ. ಈ ಒಂದು ಪಾಟ್ ಅಲ್ಲಿ ತುಂಬಾ ಗರ್ಕೆನೋ ಹುಲ್ಲೋ ಏನೋ ಬೆಳೆದಿತ್ತು. ಸೊ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಅದು ಒಳ್ಳೇದಲ್ಲ, ಆ ಕಟ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಎಲ್ಲಾನು ನೀಟಾಗಿ ಕಟ್ ಮಾಡಿ ಬಿಸಾಕಿದೀವಿ. ಸೊ ಅದೊಂಥರ ಏನೋ ಹುಲ್ಲು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಏನೋ ಕಮೆಂಟ್ ಮಾಡಿದ್ರು. ಸೊ ಹಂಗಾಗಿ ಸೊ ನಿಮ್ಗೊಂದು ತೋರ್ಸ್ಬೇಕಿತ್ತಲ್ಲ ಅಪ್ಡೇಟ್, ಅದಕ್ಕೆ ತೋರ್ಸಿದೀನಿ. ಅಂಡ್ ಇನ್ನ ಒಂದು ಎಳ್ಳು ಅಂತ ಹೇಳೋದು, ನನ್ಗೆ ಐಡಿಯಾ ಇಲ್ಲ ಆಕ್ಚುಲಿ, ನೋಡೋಣ.
ನೋಡಿ ಇಲ್ಲೂ ಬರ್ತಾ ಇದೆ. ಅಂಡ್ ಇದನ್ನು ಇದು ಎಳ್ಳು, ನಾನು ಬೆಂಡೆಕಾಯಿ ಅನ್ಕೊಂಡ್ಬಿಟ್ಟಿದ್ದೆ, ನೀವು ಎಳ್ಳು ಅಂತ ಅಂದ್ರಿ, ನನ್ ದೇವರಾಣೆ ಗೊತ್ತಿರ್ಲಿಲ್ಲ. ಅಂಡ್ ಇದು ಹೆಂಗೆ ಬಿಡ್ಸ್ಕೊಳ್ಳೋದು, ನಾನು ಟಚ್ಚು ಕೂಡ ಮಾಡಿರ್ಲಿಲ್ಲ ಇದನ್ನ, ಸುಮ್ನೆ ವೇಸ್ಟ್ ಆಗುತ್ತೆ ಅಂತ. ಒಣಗದ್ಮೇಲೆ ಎಳ್ಳು ಬರುತ್ತಾ ಏನು ಎತ್ತ ಗೊತ್ತಿಲ್ಲ, ನೋಡೋಣ. ಅಂಡ್ ನೋಡಿ ಅಲ್ಲಿ ತುಂಬಾ ಪಾಟ್ಸ್ ಇಟ್ಟಿದೀವಿ. ನಮ್ಮಮ್ಮ ಏನೇನೋ ಗಿಡ ಹಾಕ್ಬೇಕು ಅಂತ ಹೇಳಿ ತುಂಬಾ ಪಾಟ್ಸ್ ಇಟ್ಕೊಂಡಿದ್ದಾರೆ. ಬಟ್ ಇವಾಗ ಸದ್ಯಕ್ಕೆ ನನ್ಗೆ ಯಾವ್ದನ್ನು ಏನು ಮಾಡಕ್ ಆಗಲ್ಲ. ಒಂದ್ ದಿವಸ ಗಾರ್ಡನಿಂಗ್ ಮಾಡ್ಬೇಕು, ಸ್ವಲ್ಪ ಸಾರ್ಟ್ ಔಟ್ ಮಾಡ್ಬೇಕು, ಎಲ್ಲ ಎಲ್ಲ ಫುಲ್ಲು ಎಲ್ಲ ಗಾರ್ಡನ್ ನೀಟಾಗಿ ಮಾಡ್ಬೇಕು. ಇವಾಗ ಏನು ಟಚ್ ಮಾಡಲ್ಲ. ಸ್ವಲ್ಪ ಈ ಡೇರೆ ಹೂವದ ಸೀಸನ್ ಅಲ್ವಾ ಇವಾಗ, ಎಲ್ಲ ಬರ್ತಾ ಇದೆ ಸೊಸಿಗಳು, ತೋರಿಸ್ತೀನಿ ರೀ. ನಮ್ಮಮ್ಮಂಗೆ ಡೇರೆ ಹೂವ ಅದೆಲ್ಲ ತುಂಬಾ ಇಷ್ಟ ಇತ್ತು ನಮ್ಮಮ್ಮಂಗೆ. ಸೊಸಿ ಎಲ್ಲ ಬರ್ತಾ ಇದೆ ನೋಡಿ. ಡೇರೆ ಹೂವಿಂದು ಗೆಡ್ಡೆ ಇರುತ್ತೆ ಅಲ್ವಾ ಒಳಗಡೆ, ತುಂಬಾ ತುಂಬಾ ಇದೆ ನಮ್ಮ ಮನೇಲಿ, ಬರ್ತಾ ಇದೆ ನೋಡಿ. ಇಲ್ಲಿ ನನ್ ಮಗ ನೀರ್ ತಗೊಂಡು ನೋಡ್ರಿ ಏನ್ ಮಾಡ್ತಾನೆ ಇವಾಗ ನನ್ ಮಗ. ಡೈಲಿ ಟೆರೆಸ್ ಮೇಲೆ ಬರ್ತಾನೆ, ಅವ್ರ ಅಮ್ಮಮ್ಮ ಬೆಳ್ಸಿರೋ ಗಿಡನ ಇವನೇ ಕಾಪಾಡ್ತಾ ಇರೋದು. ಹ್ಮ್ ಹಾಕಪ್ಪ ಜಾಣ. ಹ್ಮ್ ಮಳೆ ಬಂದ್ರೂನು ನೀರ್ ಹಾಕ್ತಾನೆ ನನ್ ಮಗ. ಡೈಲಿ ಹಿಂಗೆ ಮಾಡ್ತಾನೆ. ಟೆರೆಸ್ ಮೇಲೆ ಕರ್ಕೊಂಬಂದ್ರೆ ಒಂದ್ಸಲಿನಾರು ಅಲ್ಲಿ ನೀರ್ ತಗೊಳೋದು, ಎಲ್ಲಾ ಪಾಟ್ಗೂ ಹಾಕ್ತಾನೆ ನೋಡ್ರಿ. ಆ ಕಡೆಯಿಂದ ಬರ್ತಾನೆ, one by one one by one ಹಾಕೊಂಡು ಕಂಪ್ಲೀಟ್ ಕವರ್ ಮಾಡ್ತಾನೆ. ಅದಕ್ಕೆ ಹೇಳೋದು ಮಕ್ಳಿರ್ಬೇಕು ಮನೇಲಿ, ನೋವನ್ ಮರೆಸ್ತಾರೆ ಅಂತ ಹೇಳಿ. ನೀಟಾಗಿ ಹಾಕ್ತಾನೆ. ನಾನು ತುಂಬಾ ದಿನದಿಂದ ನಿಮ್ ಜೊತೆ ಈ ವಿಷಯನ ಶೇರ್ ಮಾಡ್ಬೇಕು ಅಂತ ಅನ್ಕೊಂತಾನೆ ಇದೀನಿ. ಏನಪ್ಪಾ ಅಂತಂದ್ರೆ, ಅಮ್ಮ ಇದ್ದಾಗ ನನ್ಗೆ ಯಾರು ಅಷ್ಟು ಸಜೆಷನ್ ಮಾಡ್ತಾ ಇರ್ಲಿಲ್ಲ ನನ್ನ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಫ್ಯಾಮಿಲಿ. ಅಂದ್ರೆ ನಾನೇನಾದ್ರು ಬ್ಲಾಗ್ಸ್ ಹಾಕ್ದಾಗ ಏನಾದ್ರು ಒಂದ್ ಮಿಸ್ಟೇಕ್ ಆದ್ರೂನು ಒಂದಿಬ್ರು ಮೂರ್ ಜನ ಏನೋ ಹೇಳೋರು, ಅಷ್ಟು ಬಿಟ್ರೆ ಯಾರೂನು ಅಷ್ಟು ಏನೋ ಹೇಳ್ತಾ ಇರ್ಲಿಲ್ಲ. ಬಟ್ ಹೇಳ್ತಿದ್ರಿ. ಅಮ್ಮ ಹೋದ್ಮೇಲೆ ನನ್ನ ವ್ಲಾಗ್ಸ್ ಹಾಕೋದಕ್ಕೆ ನಾನು ಸ್ಟಾರ್ಟ್ ಮಾಡಾದ್ಮೇಲೆ ಎಷ್ಟು ಜನ ನನ್ನ ಒಂದು ಚಿಕ್ಕ ಚಿಕ್ಕ ತಪ್ಪು ಮಿಸ್ಟೇಕು ಆಗು ಹೋಗು ಬದಲಾವಣೆ ಏನೇ ಆಗಿರ್ಬೋದು, ಅಡುಗೆ ವಿಷಯ, ಲೈಫ್ ಸ್ಟೈಲು, ನನ್ನ ಆರೋಗ್ಯದ ಬಗ್ಗೆ ತುಂಬ ತುಂಬ ಜನ ನನ್ನ ಕಾಳಜಿ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತೀರಾ. ನಿಮ್ಮನೆ ಮಗಳು ಇವಳು ನಮ್ಮನೆ ಹುಡುಗಿನೇ ಅನ್ನೋ ಥರ ನನ್ನನ್ನು ಟ್ರೀಟ್ ಮಾಡ್ತಾ ಇದ್ದೀರಾ. ನಿಜಕ್ಕೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ನಮ್ಮವರೇ ನಮಗಿಲ್ದೇ ಇರೋ ಒಂದು ಟೈಮಲ್ಲಿ ನಾನು ಯೂಟ್ಯೂಬು ತೆಗ್ದಿರೋದಕ್ಕೂ ಒಂದು ಸಾರ್ಥಕ ಆಗೋಯ್ತು ಅಂತ ಅನ್ಕೊತೀನಿ. ನಾನಿವತ್ತು ಏನೋ ಅಷ್ಟೋ ಎಷ್ಟೋ ಓಡಾಡ್ಕೊಂಡು ಹಿಂಗೆ ಏನೋ ವೀಡಿಯೋಗಳು ಮಾಡಿಕೊಂಡು ಒಂದು ಡೈವರ್ಟ್ ಮಾಡ್ಕೋತಾ ಇದ್ದೀನಿ ಮೈಂಡು ಅಂತಂದರೆ ನಿಮ್ಮಿಂದನೂ ಹೌದು, ನಿಮ್ಮಿಂದನೂ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ನನ್ ನೀವು ಇನ್ಸ್ಪಿರೇಷನ್ ಮೇಡಮ್ ಅಂತ ಹೇಳ್ತೀರಾ. ನಿಜಕ್ಕೂ ನೀವು ನನಗೆ ಇನ್ಸ್ಪಿರೇಷನು, ನೀವು ನನಗೆ ಸ್ಫೂರ್ತಿ ತುಂಬ್ತಾ ಇದ್ದೀರಾ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸು, ಇವಾಗ ನಾನು ಒಂದು ಸಾರಿಗೆ ಏನೋ ಉಪ್ಪು ಕಮ್ಮಿ ಆಯಿತು, ಖಾರ ಕಮ್ಮಿ ಆಯಿತು ಅಂದ್ರೆ ಅದನ್ನೂ ಒಂದು ಹೇಳ್ತೀರಾ ನೀವು. ನಿಜಕ್ಕೂ ಅಷ್ಟು ಕನ್ಸರ್ನ್ ಇಟ್ಟು ಅಷ್ಟು ಕಾಳಜಿಯಿಂದ ಒಂದು ಕಮೆಂಟ್ ಮಾಡ್ತೀರಲ್ಲ, ನಿಜಕ್ಕೂ ನಾನು ತುಂಬ ತುಂಬ thanks ಅಂತೂ ಹೇಳೋದಕ್ಕೆ ಆಗಲ್ಲ, ಅದೆಲ್ಲ ಹೇಳೋಕ್ಕಾಗೋದೇ ಇಲ್ಲ. ಬಟ್ ಇಂಥ ಒಂದು ಸಿಚುವೇಶನಲ್ಲಿ ನಾನು ಇಡೀ ನನ್ನ YouTube family nineteen thousand hundred subscribers ಇದ್ದಾರೆ. ಒಂದು ವರ್ಷಕ್ಕೆ ನನಗೆ ನೈನ್ಟೀನ್ ತೌಸಂಡ್ ಆಯಿತು ಸಬ್ಸ್ಕ್ರೈಬರ್ಸು. ತುಂಬ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಇಷ್ಟೆಲ್ಲ ಪ್ರೀತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅದು ಅಮ್ಮ ಇಲ್ಲದೇ ಇರೋ ಟೈಮಲ್ಲಿ ನನಗೆ ನನ್ನ ಜೊತೆ ಇರಬೇಕಾದವರೇನೆ ಕೈ ಬಿಟ್ಬಿಟ್ಟಾಗ ನೀವೆಲ್ಲ ಇದಕ್ಕೂ ತುಂಬಾ ಏನು ಹೇಳೋದು, ನಿಮ್ಮೆಲ್ಲರೂ ಪ್ರೀತಿಗೆ ನಿಜವಾಗ್ಲೂ ಪ್ರತಿಯೊಂದು ಕಮೆಂಟ್ಸ್ ನನಗೆ ಬಂದಾಗ ಎಷ್ಟು ಎಮೋಷ್ನಲ್ ಆಗಿರುತ್ತೆ ಅಂದರೆ, ಇನ್ಫ್ಯಾಕ್ಟ್ ನಮ್ಮ ಪ್ರಣವಿ ಒಂದು ಮಾತು ಹೇಳಿದ್ಲು ನನಗೆ. ಅವಳು ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ವ್ಲಾಗ್ಸ್ ನೋಡ್ತಾರೆ ಅಲ್ವಾ ನಂದು, ಏನಂತ ಹೇಳಿದ್ಲು ಗೊತ್ತಾ ಅವಳು, ಚಿಚ್ಚಿ ಆ ನಿನಗೆ ನಿನ್ನ ವಿಡಿಯೋಗೆ ಬರೋ ಒಂದೊಂದು ಕಮೆಂಟ್ಸ್ ನೋಡ್ತಾ ಇದ್ರೆ ನಾವು ಫ್ಯಾಮಿಲಿಯವರಾಗಿ ಅಷ್ಟು ಸಮಾಧಾನ ಮಾಡಲ್ಲ ನಿನ್ಗೆ, ಅಷ್ಟು ಸಾಂತ್ವನ ಹೇಳಲ್ಲ, ಅಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೆ ಚಿಚ್ಚಿ ನಿನ್ಗೆ, ನಿನ್ನ ಯೂಟ್ಯೂಬ್ ನಿನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಅಂತಂದ್ರು. ಅವಳು ಇನ್ನೂ ಈಗ ಫಸ್ಟ್ ಪಿ ಯು ಸಿ ಹುಡುಗಿ ಅವಳು. ನಿಜಕ್ಕೂ ಆ ಚಿಕ್ಕ ಹುಡುಗಿ ಎಷ್ಟು ಅರ್ಥಪೂರ್ಣವಾದ ಒಂದು ಸೆಂಟೆನ್ಸ್ ಹೇಳಿದ್ಲು ಅಂತಂದ್ರೆ, ನಿಜ ಹೌದು ಅವಳು ಹೇಳಿದ್ದು. ಯಾರು ಇವಾಗ ಯಾರು ತಲೆನೇ ಕೆಡ್ಸ್ಕೊಳಲ್ಲ. ನೀವೆಲ್ಲೋ ಇದ್ದೀರಾ, ನಾನು ಎಲ್ಲೋ ಇದ್ದೀನಿ, ನಾನು ವಿಡಿಯೋಸ್ ಹಾಕ್ತೀನಿ, ನೀವು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಏನ್ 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 ಹೇಳೋದಂತಾನೆ ಗೊತ್ತಾಗಲ್ಲ. ನಾನು ಅಚಾನಕ್ಕಾಗಿ ಯೂಟ್ಯೂಬ್ ಬಂದಿದ್ದು, ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋದೆಲ್ಲ ಅದೆಲ್ಲ ಮೈಂಡಲ್ಲೇ ಇರಲಿಲ್ಲ ಬಿಡಿ ನನಗೆ. ಬಟ್ ಇಷ್ಟೆಲ್ಲ ಆಗ್ತಿದೆ, ಇಷ್ಟೆಲ್ಲ ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಆದರೆ ಅದೆಲ್ಲ ನನ್ನ ಒಂದು ಜಿನಿಯನ್ ಸಬ್ಸ್ಕ್ರೈಬರ್ಸಿಂದ ಮಾತ್ರನೇ ಕಾರಣ. ಸೊ ನಾನು ಇನ್ನೂ ಮಾತಾಡ್ತಾ ಇದ್ರೆ ನಾನು ತುಂಬಾ ನನಗೆ ತಿರ್ಗಾ ಅಳು ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ ನಿಜವಾಗ್ಲೂ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ತುಂಬ ತುಂಬ ಅಂದರೆ ತುಂಬ thanks. ಚಿಕ್ಕ ಮಾತು ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಖಂಡಿತ ನಾನು ಎಂಟರ್ಟೈನಿಂಗ್ ಒಳ್ಳೊಳ್ಳೆ ವೀಡಿಯೋಸ್, ಕುಕ್ಕಿಂಗ್ ಆ ಥರ ಎಲ್ಲ ಹಾಕೋದಕ್ಕೆ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much ಎಲ್ರಿಗೂ.